ದಕ್ಷಿಣ ಭಾರತದ ಸುಗ್ಗಿ ಹಬ್ಬ ಸಂಕ್ರಾಂತಿಯನ್ನ ವಿಶೇಷವಾಗಿ ಲಿಟಲ್ ಹಾರ್ಟ್ಸ್ ಶಾಲೆಯಲ್ಲಿ ಆಚರಿಸಲಾಯಿತು. ರೈತರು ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸುವ ಹಬ್ಬ ಇದಾಗಿದ್ದು, ಈ ಸಂಕ್ರಾಂತಿ ಹಬ್ಬವನ್ನು ಗಂಗಾವತಿಯ ಲಿಟಲ್ ಹಾರ್ಟ್ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಎನ್ನುವ ಶೀರ್ಷಿಕೆಯಡಿ ಶನಿವಾರ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಲಾ ಆವರಣದಲ್ಲಿ ಆಚರಿಸಲಾಯಿತು. ಶಾಲಾ ಆವರಣವನ್ನು ವಿಶೇಷವಾಗಿ ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಹಳ್ಳಿ ಸೊಗಡನ್ನ ಬಿಂಬಿಸುವ ಗುಡಿಸಲು ಕಟ್ಟಿ, ಒಲೆ, ಎತ್ತಿನ ಗಾಡಿ, ಗಾಳಿಪಟ ಹಾರಿಸುವುದು ಎಲ್ಲವನ್ನ ಸಿದ್ಧಪಡಿಸಿ ಪ್ರದರ್ಶಿಸಲಾಯಿತು. ವಿಶೇಷವಾಗಿ ಅಲಂಕೃತಗೊಂಡಿದ್ದ ಎತ್ತಿನ ಗಾಡಿಯಲ್ಲಿ ಶಾಲೆಯ ಕಾರ್ಯದರ್ಶಿ ಜಗನ್ನಾಥ ಆಲಂಪಲ್ಲಿ ಹಾಗೂ ಮುಖ್ಯೋಪಾಧ್ಯಾಯಿನಿ ಪ್ರಿಯಾ ಕುಮಾರಿ ಅವರನ್ನು ಶಾಲಾ ಆವರಣಕ್ಕೆ ವಿದ್ಯಾರ್ಥಿಗಳು ನೃತ್ಯ ತಂಡದೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಶಾಲಾ ಮಕ್ಕಳು ಸಾಂಪ್ರದಾಯಿಕ ಉಡುಗೆಯಲ್ಲಿ ಶಾಲೆಗೆ ಬಂದಿದ್ದು ಮತ್ತೊಂದು ವಿಷಯವಾಗಿತ್ತು. ಮೊದಲು ಗುಡಿಸಲು ಮುಂದಿರುವ ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಿ ಸಂಕ್ರಾಂತಿ ಸಂಭ್ರಮಕ್ಕೆ ಚಾಲನೆಯನ್ನ ಶಾಲಾ ಕಾರ್ಯದರ್ಶಿ ಮುಖ್ಯೋಪಾಧ್ಯಾಯಿನಿಯವರು ನೀಡಿದರು. ಕಬ್ಬಿನ ಗಣಿ ಮತ್ತು ಭತ್ತದ ಹುಲ್ಲಿನಿಂದ ಅಲಂಕರಿಸಿದ ಒಲೆಯನ್ನ ಹಚ್ಚಿ ಹಾಲು ಉಕ್ಕಿಸಿ ಸಿಹಿ ತಯಾರಿಸಲಾಯಿತು. ಚಿಕ್ಕ ಮಕ್ಕಳಿಗೆ ಬಾರೆಹಣ್ಣು, ಹೂವು, ಕಬ್ಬಿನ ತುಂಡು, ನಾಣ್ಯ ಇವುಗಳ ಮೂಲಕ ಹಣ್ಣು ಎರೆಯುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಚಿಕ್ಕ ಮಕ್ಕಳು ದೇವರಿದ್ದಂತೆ ಅವರಿಗೆ ಆರತಿ ಮಾಡಿ ಅವರ ತಲೆಯ ಮೇಲೆ ಹಣ್ಣು ಹೂವು ಹಾಕಿ ಹಣ್ಣು ಎರೆಯುವ ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ನಡೆಸಲಾಯಿತು. ಸಂಕ್ರಾಂತಿ ವಿಶೇಷವಾಗಿ ಸುಗ್ಗಿ ಹಬ್ಬ, ರೈತ ಧಾನ್ಯ ರಾಶಿ ಮಾಡಿ ಪೂಜೆ ಮಾಡುವ ಹಬ್ಬ. ಅದೇ ರೀತಿ ಶಾಲೆಯ ಆವರಣದಲ್ಲಿ ಧಾನ್ಯದ ರಾಶಿ ಹಾಕಿ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಗಣ್ಯರೆಲ್ಲರೂ ಮೊರದಲ್ಲಿ ಧಾನ್ಯ ತುಂಬಿ ರಾಶಿ ಮಾಡುವ ರೀತಿ ಪ್ರದರ್ಶಿಸಿದರು. ಅಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿನಿಯರೆಲ್ಲರೂ ಸಂಕ್ರಾಂತಿ ಸುಗ್ಗಿ ಹಬ್ಬದ ಹಾಡುಗಳಿಗೆ ಅಗ್ನಿಯ ಕುಂಡದ ಸುತ್ತ ನೃತ್ಯವನ್ನ ಮಾಡಿ ನೋಡುಗರ ಕಂಗೊಳಿಸಿದರು. ಶಾಲಾ ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ಗಾಳಿಪಟಗಳನ್ನ ತಂದು ಬಣ್ಣ ಬಣ್ಣದ ಗಾಳಿಪಟಗಳನ್ನ ಆಕಾಶದಲ್ಲಿ ಹಾರಿಸಿ ಸಂಭ್ರಮಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಜಗನ್ನಾಥ ಆಲಂಪಲ್ಲಿ, ಮುಖ್ಯ ಶಿಕ್ಷಕಿ ಶ್ರೀಮತಿ ಪ್ರಿಯಾಕುಮಾರಿ ಅವರು ಸುಗ್ಗಿ ಹಾಡಿಗೆ ವಿದ್ಯಾರ್ಥಿಗಳೊಂದಿಗೆ ನೃತ್ಯ ಮಾಡಿದರು. ಶಾಲಾ ಖಜಾಂಚಿ ಶ್ರೀ ಪ್ರಭಾಕರ್ ಚನ್ನುಪಾಟಿ ಅವರು ಸಹ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳೊಂದಿಗೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆಗಳನ್ನು ಸವಿದು ಆನಂದಪಟ್ಟರು. ಶಾಲಾ ಶಿಕ್ಷಕಿಯರಾದ ಶ್ರೀಮತಿ ರಾಧಿಕಾ, ಶ್ರೀಮತಿ ಗೌರಿ, ನಿರೋಷ, ವಿದ್ಯಾ ಸೇರಿದಂತೆ ಇನ್ನು ಅನೇಕ ಶಿಕ್ಷಕರು ಹಾಗೂ ಶಾಲೆಯ ಮಕ್ಕಳು ಭಾಗವಹಿಸಿದ್ರು.
భోగి మంటల భోగుల్లో తెల్లారకుండానే పల్లె పల్లెంతాను ఎర్రని కాంతుల భోగుల్లో, తెల్లారకుండానే పల్లె పల్లెంతాను ఎర్రని కాంతుల భోగుల్లో.
భోగి మంటల భోగుల్లో, తెల్లారకుండానే పల్లె పల్లెంతాను ఎర్రని కాంతుల భోగుల్లో, తెల్లారకుండానే పల్లె పల్లెంతాను ఎర్రని కాంతుల భోగుల్లో.
ಆ ನಿಟ್ಟಿನಲ್ಲಿ ನಾವು ಹಲವಾರು ವಿಭಿನ್ನ ಕಾರ್ಯಕ್ರಮಗಳ ಜೊತೆಗೆ ಹಬ್ಬದ ಆಚರಣೆಗಳನ್ನು ಕೂಡ ಮಾಡುವುದರೊಂದಿಗೆ ಮಕ್ಕಳಿಗೆ ಒಂದು ಹಬ್ಬದ ಬಗ್ಗೆ ಗೌರವ ಹೆಚ್ಚತಕ್ಕಂಥದ್ದು ಮತ್ತು ಹಬ್ಬದ ಬಗ್ಗೆ ಅರಿವು ಮೂಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ದಿನ ಮಕರ ಸಂಕ್ರಾಂತಿಯ ಹಬ್ಬದ ಆಚರಣೆಯ ಮಹತ್ವವನ್ನ ಮಕ್ಕಳಿಗೆ ತಿಳಿಸಬೇಕು. ಸಂಕ್ರಾಂತಿಯನ್ನ ಯಾವ ರೀತಿಯಾಗಿ ರೈತರೆಲ್ಲರೂ ತಮ್ಮ ಖುಷಿಯಾಗಿ ಈ ಒಂದು ಸಮಯವನ್ನು ಕಳೀತಾರೆ, ಈ ಒಂದು ಸಂದರ್ಭದಲ್ಲಿ ಅವರು ರಾಶಿ ಮಾಡ್ತಕ್ಕಂಥದ್ದು, ರಾಶಿಗೆ ಪೂಜೆ ಮಾಡ್ತಕ್ಕಂಥದ್ದು, ಸಂಕ್ರಾಂತಿ ಸಂದರ್ಭದಲ್ಲಿ ಮಕ್ಕಳಿಗೆ ಹಣ್ಣು ಇರ್ತಕ್ಕಂಥ ಕಾರ್ಯಕ್ರಮ ಮತ್ತು ತೊಟ್ಟಿಲು ಕಾರ್ಯಕ್ರಮ, ಅದೇ ರೀತಿಯಾಗಿ ಅವರ ಸಡಗರದಿಂದ ಆ ಸುಗ್ಗಿ ಒಂದು ವಾತಾವರಣದಲ್ಲಿ ಚರಗ ಚೆಲ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಂದರ್ಭಗಳಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಇವೆಲ್ಲವೂ ಮಕ್ಕಳಲ್ಲಿ ಅರಿವು ಮೂಡಬೇಕು. ಈ ಹಿಂದೆ ಮಕ್ಕಳಿಗೆ ನಾವ ನಾವುಗಳೆಲ್ಲ ಚಿಕ್ಕವರಿದ್ದಾಗ ಇವುಗಳನ್ನೆಲ್ಲ ಆಚರಣೆ ಮಾಡ್ತಿದ್ವಿ. ಆದ್ರೆ ಇವತ್ತಿನ ಮಕ್ಕಳು ಏನಾಗಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಹೊಲಗದ್ದೆಗಳ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ ಯಾವುದೇ ಒಂದು ಮಾಹಿತಿಯನ್ನು ಅವ್ರು ಪಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ರೈತರು ಉಪಯೋಗ ಮಾಡ್ತಕ್ಕಂಥ ಉಪಕರಣಗಳ ಬಗ್ಗೆ ಕೂಡ ಅವ್ರಿಗೆ ಅರಿವು ಮೂಡಿಸ್ಬೇಕು. ಇವತ್ತಿನ ಮಕ್ಕಳಿಗೆ ಬುಲಕಾಟ್ ಅಂತಂದ್ರೆ ಒಂದು ಆಶ್ಚರ್ಯ, ಅಂದ್ರೆ ಒಂದು ಬಂಡಿ ಅಂದ್ರೆ ಒಂದು ಆಶ್ಚರ್ಯ ಆಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರಾತ್ಯಕ್ಷಿಕವಾಗಿ ಮಕ್ಕಳಿಗೆ ಅವನ್ನೆಲ್ಲ ತೋರಿಸ್ಬೇಕು, ಎತ್ತುಗಳು ತೋರಿಸ್ಬೇಕು, ಭತ್ತ ಅಂದ್ರೆ ಏನಂತ ತೋರಿಸ್ಬೇಕು, ನಾವು ಊಟ ಮಾಡ್ತಕ್ಕಂಥ ಅನ್ನ ಯಾವ ರೀತಿಯಾಗಿ ಅಕ್ಕಿಯಾಗಿ ಬರುತ್ತೆ, ಅದಕ್ಕೆ ರೈತರ ಶ್ರಮ ಏನಿರುತ್ತೆ ಎಲ್ಲದನ್ನು ಮಕ್ಕಳಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಸಂಕ್ರಾಂತಿಯ ಸಂಭ್ರಮವನ್ನ ಆಚರಣೆ ಮಾಡೋದ್ರ ಜೊತೆಗೆ ಭೋಗಿ ಆಚರಣೆಯನ್ನು ಯಾವ ರೀತಿಯಾಗಿ ಮಾಡ್ತಾರೆ, ಭೋಗಿ ಸಂದರ್ಭದಲ್ಲಿ ಮಕ್ಕಳೆಲ್ಲ.
ಹೆಣ್ಮಕ್ಳೆಲ್ಲ ರಂಗೋಲಿಗಳನ್ನು ಇಟ್ಟು ಪಟಗಳನ್ನು ಆರಿಸ್ತಕ್ಕಂಥ ಒಂದು ಮ- ಸ್ಪರ್ಧೆಗಳು ಇವೆಲ್ಲವನ್ನು ಕೂಡ ಆಯೋಜನೆ ಮಾಡಿದೆ. ಈ ಸಂದರ್ಭದಲ್ಲಿ ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನ, ಪಟ ಹಾರಿಸುವ ಸ್ಪರ್ಧೆಯನ್ನು ಎಲ್ಲವನ್ನು ಕೂಡ ಆಯೋಜನೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈ ಒಂದು
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಲಿಟಲ್ ಹಾರ್ಟ್ಸ್ ಸ್ಕೂಲ್ನಲ್ಲಿ ಸಂಕ್ರಾಂತಿ ಸಂಭ್ರಮ ಆಚರಿಸ್ತಾ ಇದ್ದೀವಿ. ಇದರ ಸಲುವಾಗಿ ಎಥ್ನಿಕ್ ಡೇ ಅಂತ ಈ ಕಾರ್ಯಕ್ರಮ, ಅಂದರೆ ಮಕ್ಕಳೆಲ್ಲ ಸಾಂಪ್ರದಾಯಿಕ ಉಡುಪುಗಳನ್ನು ಹಾಕ್ಕೊಂಡು ಲಂಗ, ಬ್ಲೌಸು, ಸ್ಯಾರಿ, ಹಾಫ್ ಸ್ಯಾರಿ, ಮಕ್ಕಳೆಲ್ಲ ಆ, ಧೋತಿ ಪಂಚೆ ಉಟ್ಕೊಂಡು ನಿಜವಾಗ್ಲೂ ಇಲ್ಲಿ ಸಂಕ್ರಾಂತಿಯೇ ನಡೀತಾ ಇದೆ ಅನ್ನಿಸ್ತಾ ಇದೆ. ಅಷ್ಟು ಮಕ್ಕಳೆಲ್ಲ ಸಂಭ್ರಮಿಸುತ್ತಿದ್ದಾರೆ. ಪಾಲಕರು ಇದಕ್ಕೆ ಒಳ್ಳೆಯ ಸಹಕಾರದಿಂದ ಮಕ್ಕಳಿಗೆಲ್ಲ ಡ್ರೆಸ್ಅಪ್ ಮಾಡಿಸಿ ಬೇಗನೆ ಕಳಿಸಿದ್ದಾರೆ. ಇದು ನಿಜವಾಗ್ಲೂ ಆ, ನೋಡಲಿಕ್ಕೆ ಕಣ್ ಆ, ಕಣ್ ಸಾಲ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಇದರಲ್ಲಿ ಭೋಗಿ ಆ, ಮಾಡಿದರು. ಮಕ್ಕಳಿಗೆ ಹಣ್ಣೆರೆಯುವುದು, ಮತ್ತು ನೆಲ್ಲು ತೂರುವುದು, ರೊಟ್ಟಿ ಮಾಡೋದು, ಆ ನೇಗಿಲು, ರೈತ, ಹೊಲ, ಗದ್ದೆ, ಇದ್ರ ಬಗ್ಗೆ ಎಲ್ಲ ನಮ್ಮ ಮಕ್ಕಳಿಗೆ ಇದರಿಂದ ಅರಿವಾಯಿತು. ನಿಜವಾಗ್ಲೂ ಇದಕ್ಕೆ ಆ,